ಕಳೆದ 2020ರಲ್ಲಿ ದೇವದುರ್ಗ ತಾಲೂಕಿನಲ್ಲಿದ್ದ ಅರಕೇರ ಗ್ರಾಮ ಪಂಚಾಯಿತಿಯನ್ನ ಅಂದಿನ ಶಾಸಕರಾಗಿದ್ದ ಶಿವನಗೌಡ ನಾಯಕ್ ಅವರು ತಮ್ಮ ಸ್ವಹಿತಾಸಕ್ತಿಗಾಗಿ ತಾಲೂಕನ್ನಾಗಿ ಮಾಡಿದ್ದಾರೆ. ಇದರಿಂದ ಸುತ್ತಮುತ್ತಲ ಗ್ರಾಮ ಪಂಚಾಯಿತಿಯ ಜನರಿಗೆ ಅನಾನುಕೂಲ ಆಗಿದ್ದು, ಆದ್ದರಿಂದ ಅರಕೇರ ತಾಲೂಕನ್ನ ರದ್ದು ಮಾಡಿ ದೇವದುರ್ಗ ತಾಲೂಕಿನಲ್ಲೇ ಉಳಿಸ್ಕೊಳ್ಬೇಕು ಅನ್ನೋ ಹೋರಾಟ ಅರಕೇರ ತಾಲೂಕಿನ ಸುತ್ತಮುತ್ತಲ ಗ್ರಾಮ ಪಂಚಾಯಿತಿ ಜನರಿಂದ ತಾರಕಕ್ಕೇರ್ತಾ ಇದೆ. ಗ್ರಾಮ ಪಂಚಾಯಿತಿ ಆಗಿದ್ದ ಅರಕೇರ ಗ್ರಾಮ ಪಟ್ಟಣ ಪಂಚಾಯಿತಿಯೂ ಅಲ್ಲದೆ ಒಂದೇ ಬಾರಿಗೆ ತಾಲೂಕು ಆಗಿದ್ದಾದ್ರೂ ಹೇಗೆ? ತಾಲೂಕಾಗಿ ಮಾರ್ಪಡಿಸಲು ಅನುಸರಿಸಬೇಕಾಗಿದ್ದ ಮಾನದಂಡಗಳನ್ನು ಅರಕೇರ ಹೊಂದಿತ್ತೆ. ಅಲ್ಲಿನ ಸುತ್ತಮುತ್ತಲಿನ ಜನ ಅನುಭವಿಸ್ತಾ ಇರೋ ಪಾಡಾದ್ರೂ ಏನು? ಇವುಗಳನ್ನ ಹೋರಾಟ ಮಾಡ್ತಾ ಇರೋ ಅಲ್ಲಿನ ಜನರಿಂದಾನೇ ಕೇಳಬೇಕು.
ಈ ಅರಕೇರಿ ಎಂಬುದು ತಾಲೂಕು ಕೇಂದ್ರ ಆಗಿದೆ. ಈ ನಮ್ಮ ದೇವದುರ್ಗ ಸುಮಾರು ನೂರಾರು ವರ್ಷಗಳಿಂದ ತಾಲೂಕು ಇದ್ದುಕೊಂಡು ಇವತ್ತಿಗೂ ಅಂತ ಏನು ಹೇಳಿಕೊಳ್ತಕ್ಕಂಥ ಅಭಿವೃದ್ಧಿ ಆಗಿಲ್ಲ. ನಂಜುಂಡಪ್ಪ ವರದಿಯ ಆಧಾರದ ಮೇಲೆ ನಮ್ಮ ದೇವದುರ್ಗ ತಾಲೂಕು ಇಡೀ ವಿಶ್ವದಲ್ಲಿಯೇ ಎರಡನೇ ಅನಭಿವೃದ್ಧಿ ತಾಲೂಕು ಅಂತೇಳಿ ಶಿಕ್ಷಣದಲ್ಲಿ ಅಂತೂ ಸಂಪೂರ್ಣ ನಾವು ಹಿಂದುಳಿದ್ವಿ. ಆದರೆ ಈಗ ಈ ನಮ್ಮ ತಾಲೂಕು ಒಡೆದು ಪುನಃ ಮತ್ತೆ ಅಲ್ಲೊಂದು ಇನ್ನೊಂದು ತಾಲೂಕು ಕೊಡ್ತದಂತಂದ್ರೆ ಈ ನಮ್ಮ ತಾಲೂಕು ಯಾವಾಗ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಹೇಳಿ? ನಮ್ಮ ತಾಲೂಕು ಅಭಿವೃದ್ಧಿ ಆಗೋದಿಲ್ಲ. ಎರಡೆರಡು ತಾಲೂಕು ಒಂದೇ ತಾಲೂಕದಲ್ಲಿ ಎರಡು ತಾಲೂಕು ಮಾಡಿದಾಗ ಅಭಿವೃದ್ಧಿ ಯಾವಾಗ ಆಗ್ತದೆ?
ಅರಕೇರ ತಾಲೂಕು ಆದ ನಂತರ ಇವತ್ತು ಜನಸಾಮಾನ್ಯರು, ಕೂಲಿ ಕಾರ್ಮಿಕರು, ಬಡವರು, ವಿದ್ಯಾರ್ಥಿಗಳು ಇವತ್ತು ಯಾವುದೇ ದಾಖಲಾತಿಗಳನ್ನು ತೆಗೆದುಕೊಳ್ಬೇಕಂದ್ರೆ ಅರಕೇರಿಗೆ ಹೋಗ್ಬೇಕಾಗಿದೆ. ಯಾಕಂದರೆ ಉದಾಹರಣೆ, ಇವತ್ತು ಮಸೀದ್ಪುರ ಅಂತ ಒಂದು ಗಬ್ಬೂರ್ ಹತ್ರ ಬರ್ತಕ್ಕಂಥ ಒಂದು ಗ್ರಾಮ ಇವತ್ತು ಅರಕೇರಿಗೆ ಹೋಗ್ಬೇಕಂದ್ರೆ ಸುಮಾರು 40 ಕಿಲೋಮೀಟ್ರ್ಗಳನ್ನು ದೂರ ಕ್ರಮಿಸಿ ಇವತ್ತು ಅಲ್ಲಿಗೆ ಹೋಗ್ಬೇಕಾಗಿದೆ. ಸೊ ಅಂಥ ಸಂದರ್ಭ ಇವತ್ತು ಬಂದಾಗ ಆ ಭಾಗದ ಏನಂತಾರೆ ಯುವಕರಾಗಿರ್ಬೋದು, ರೈತರಾಗಿರ್ಬೋದು, ಯಾಕಂದರೆ ಸರ್ಕಾರಿ ಕೆಲಸಗಳನ್ನು ಮಾಡಿಸಿಕೊಳ್ಳೋದಕ್ಕೆ ಇವತ್ತು ಅಲೆದಾಡುವಂಥದ್ದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರೋದ್ರಿಂದ ಅಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಯಾಕಂದರೆ ಇವತ್ತು ಹಿಂದಿನ ಸರ್ಕಾರದಲ್ಲಿ ಅವೈಜ್ಞಾನಿಕವಾಗಿ ರಚನೆ ಮಾಡಿಕೊಂಡಿರ್ತಕ್ಕಂಥ ಒಂದು ಅರಕೇರವನ್ನು ಯಾವುದೇ ತಾಲೂಕು ಕೇಂದ್ರಕ್ಕೆ ಎಲಿಜಿಬಲ್ ಇಲ್ಲ.
ದೇವದುರ್ಗದಿಂದ ಮತ್ತು ಸಿರಿವಾರ ತಾಲೂಕುಗಳ ಮಧ್ಯೆ 35 ಕಿಲೋಮೀಟರ್ ಅಂತರ ಇದ್ದು, ಇದರ ಮಧ್ಯೆ ಮತ್ತೊಂದು ತಾಲೂಕಿನ ಅವಶ್ಯಕತೆ ಇಲ್ಲ. ಇದರಿಂದ ಅಭಿವೃದ್ಧಿ ಕಾರ್ಯಗಳು ನಿಂತು ಹೋಗುತ್ತೆ ಅನ್ನೋದು ಜನರ ಭಾವನೆಯಾಗಿದೆ.
ಈಗ ಅಭಿವೃದ್ಧಿ ಮಾಡಕ್ಕೆ ಹತ್ತಿದಾಗ ನಮ್ಮ ತಾಲೂಕನ್ನ ಒಡೆದೋದ್ರು. ಈಗ ಬೆಳೀತಕ್ಕಂಥ ಮರದ ಕಡ್ದು ಹಾಕಿದಂಗೆ ಆಯ್ತು ಈಗ ನಮ್ಮ ತಾಲೂಕಿಗೆ. ಅದಕ್ಕಾಗಿ ನಮ್ಮ ತಾಲೂಕು ಅಖಂಡ ತಾಲೂಕು ಇರಬೇಕು. ನಮ್ಮ ಅಂದಾಗ ಮಾತ್ರ ನಮ್ಮ ತಾಲೂಕು ಅಭಿವೃದ್ಧಿ ಆಗ್ತದೆ. ಅಭಿವೃದ್ಧಿ ಆದ ನಂತರ ಮುಂದಿನ ನಾವು ಯಾವುದು ಸೂಕ್ತ ಅದ ನಮ್ಮ ಒಂದು ಅಭಿವೃದ್ಧಿ ಮಾಡೋದಕ್ಕೆ ಯಾವ ಏರಿಯಾ ಸೂಕ್ತ ಆದಂತಕ್ಕಂಥದ್ದು ನಾವೆಲ್ಲರೂ ಸ್ಥಳೀಯರು ಕುಂತು ಚರ್ಚೆ ಮಾಡಿ ಮುಂದೆ ಒಂದು ಹೊಸ ತಾಲೂಕನ್ನು ಮಾಡ್ತೀವಿ. ಆದರೆ ಈಗ ಏಕಾಏಕಿ ಹೋಗಿ ಹೋಗಿ ಅಲ್ಲಿ ಒಂದು ಅರಕೇರಿ ಒಂದು ಮೂಲೆಯಲ್ಲಿ ತಾಲೂಕು ಮಾಡ್ಕೊಂಡು ಕುಂತಾನ, ಇದು ಯಾವಾಗ ನಮ್ಮ ತಾಲೂಕು ಅಭಿವೃದ್ಧಿ ಆಗ್ತದೆ? ಇಲ್ಲಿದೆಲ್ಲ ಹಣ ತಗೊಂಡೋಗಿ ದೇವದುರ್ಗದಲ್ಲಿ ಆರಿಸಿ ಹೋಗಿ ಅರಕೇರಿ ತಾಲೂಕು ಮಾಡ್ಕೊಂಡು ಅದು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅದರಲ್ಲಿ ಕೋಟಿಗಟ್ಟಲೆ ಹಣ ಹೊಡಿತಕ್ಕಂಥ ಒಂದು ವ್ಯವಸ್ಥೆ ಅದ, ಸಂಚ ಅದ. ಅದಕ್ಕಾಗಿಯೇ ಆ ಒಂದು ಅರಕೇರಿನ ಈ ಒಂದು ತಾಲೂಕಾ ಕೇಂದ್ರವನ್ನಾಗಿ ಮಾಡಿಕೊಂಡನು. ಈ ಒಂದು ಇದು ಏನದಲ್ಲ, ಇದು ನಮ್ಮ ತಾಲೂಕಿನ ಎಲ್ಲ ಜನರ ಒಂದು ಅಭಿಪ್ರಾಯ, ಅದನ್ನು ರದ್ದು ಮಾಡಬೇಕು. ಈ ಒಂದು ನಮ್ಮ ಅಖಂಡ ತಾಲೂಕು ಇರಬೇಕು, ನಮ್ಮ ದೇವದುರ್ಗ ತಾಲೂಕು ಅಖಂಡ ಇರಬೇಕು. ಅಖಂಡ ಇದ್ದಾಗ ಅಭಿವೃದ್ಧಿ ಆಗ್ತದೆ. ಅಭಿವೃದ್ಧಿ ಆದಾಗ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಒಂದು ಈ ಒಂದು ನಮಗೆ ಸೂಕ್ತ ಏನು ಅನ್ನಿಸ್ತದೆ ಅಂಥ ಒಂದು ಕೇಂದ್ರವನ್ನು ನಾವು ತಾಲೂಕು ಮಾಡ್ಕೊತೀವಿ. ಈಗ ಏನು ನೋಡಿ, ಈಗ ಹೋಗಿ ಹೋಗಿ ಅರಕೇರಿ ಅಂತಂದರೆ ಈಗ ಇಲ್ಲಿದ್ದು ರೊಕ್ಕ ತಗೊಂಡೋಗಿ ಅಲ್ಲಿ ಹಾಕವ. ಈಗ ನಮ್ಗೆ ಮೇಡಮ್ ಆರಿಸಿ ಬಂದವಳು, ಈಗ ನಮ್ಮ ದೇವದುರ್ಗ ಅಷ್ಟೇ ಸೀಮಿತ ಅದಾಳೆ. ಹೊಸ ತಾಲೂಕು ಅಭಿವೃದ್ಧಿ ಮಾಡೋದಕ್ಕೆ ಆಕೆ ಯಾಕೆ ಇದಿರ್ತದೆ, ಇಂಟ್ರೆಸ್ಟ್ ಇರೋದಿಲ್ಲ. ಅದಕ್ಕಾಗಿ ನಮ್ಮ ದೇವದುರ್ಗ ತಾಲೂಕನ್ನೇ ಅಖಂಡ ಇರಲಿ ಅಂತೇಳಿ ನಮ್ಮ ಒಂದು ಆ ಕಳಕಳಿಯ ಮನವಿ.
ಒಂದು ತಾಲೂಕಾಗೋದಕ್ಕೆ ಕೆಲವು ಮಾನದಂಡಗಳನ್ನು ಹೊಂದಬೇಕು ಮತ್ತು ಅನುಸರಿಸಬೇಕಾಗಿದೆ. ಈ ತಾಲೂಕು ರಚನೆ ಆಗೋ ಸಮಯದಲ್ಲಿ ಎಲ್ಲಾ ಮಾನದಂಡಗಳನ್ನು ಗಾಳಿಗೆ ತೂರಲಾಗಿದೆ ಅನ್ನೋದು ಜನರ ಅಭಿಪ್ರಾಯ ಹಾಗೂ ಇದರಿಂದ ಆಗ್ತಾ ಇರೋ ಅನಾನುಕೂಲತೆಗಳು.
ಇಲ್ಲ, ಈ ಅಖಂಡ ತಾಲೂಕು ಏನಾಗಿದೆ, ಇವತ್ತು ತಾಲೂಕು ರಚನೆ ಮಾಡಬೇಕಾದ್ರೆ ಸರ್ಕಾರ ಒಂದು ಸಮಿತಿ ಮಾಡಬೇಕಾಗ್ತದೆ. ಆ ಭಾಗದ ಜನರ ಅಭಿಪ್ರಾಯಗಳನ್ನು ಕೇಳಬೇಕು ಮತ್ತು ಆ ಭೌಗೋಳಿಕವಾಗಿ ಯಾವ ರೀತಿ ಡೆವಲಪ್ ಆಗಿದೆ, ಅಲ್ಲಿ ಏನು ಮೂಲಭೂತ ಸೌಕರ್ಯಗಳಿದ್ದಾವೆ, ಅಲ್ಲಿ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಸರ್ಕಾರಿ ಕಾಲೇಜುಗಳಾಗಿರ್ಬೋದು ಮತ್ತು ಅಗ್ನಿಶಾಮಕ ದಳ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಅಲ್ಲಿ ಭಾಗದಲ್ಲಿ ಏನಪ್ಪ ಅಂತಂದರೆ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ರೀತಿಯ ಸೌಕರ್ಯಗಳನ್ನ ಇಟ್ಕೊಂಡು ಆ ಒಂದು ತಾಲೂಕನ್ನು ಜನಾಭಿಪ್ರಾಯ ಪಡೆದು ಮಾಡಿಕೊಂಡಿದ್ದರೆ ಯಾವುದೇ ಇವತ್ತು ತಾಲೂಕಿನಲ್ಲಿ ತೊಂದರೆ ಆಗ್ತಿರಲಿಲ್ಲ, ಯಾರಿಗೂ ಕೂಡ ನೋವಾಗ್ತಿರಲಿಲ್ಲ.
ಅಂದರೆ ಅವೈಜ್ಞಾನಿಕವಾಗಿ ಆ ಆ ಕೇಂದ್ರ ಅದ. ಅದು ಎಲ್ಲಂದರೆ ಒಂದು 70 ಕಿಲೋಮೀಟ್ರ್ ದೂರ ಆಗ್ತದೆ ನಮ್ಮ ಹಳ್ಳಿಗಳಿಗೆ. ಈಗಾಗಲೇ ನಮ್ಮ ಗಬ್ಬೂರಲ್ಲಿ ಒಂದು ನಾವು ಪಾಣಿಗಳು ಅವು ಏನು ತೆಗಿಬೇಕಾದ್ರೆ ಉಪಕೇಂದ್ರಗಳು ಅಲ್ಲೇ ಅದಾವ, ಆರೋಗ್ಯ ಕೇಂದ್ರ ಅಲ್ಲೇ ಅದ, ಆಮೇಲೆ ಪೊಲೀಸ್ ಸ್ಟೇಷನ್ ಕೂಡ ಅಲ್ಲೇ ಅದ. ನಮ್ಗೆ ನಿಯರೆಸ್ಟ್ 4 ಕಿಲೋಮೀಟ್ರ್ ಅಲ್ಲೇ ಆಗ್ತದೆ. ನಾವು ದೇವದುರ್ಗದಲ್ಲಿ ಬರಬೇಕಾದ್ರೆ ರಿಜಿಸ್ಟ್ರ್ ಆಫೀಸು ಮತ್ತು ಆರೋಗ್ಯ ಕೇಂದ್ರಗಳಾಗಲಿ ಮತ್ತು ಯಾವುದೇ ಸಮಾಜ ಕಲ್ಯಾಣ ಇಲಾಖೆಗಳಾಗಲಿ ಮತ್ತು ಶಿಶು ಅಭಿವೃದ್ಧಿ ಇಲಾಖೆಗಳಾಗಲಿ, ಅರಣ್ಯ ಇಲಾಖೆಗಳು ಕೂಡ ಇಲ್ಲೇ ಇದೇ ನಮ್ಮ ದೇವದುರ್ಗ ತಾಲೂಕದಲ್ಲಿ. ನಮ್ಗೆ ಕೇವಲ ಎಷ್ಟು ಕಿಲೋಮೀಟ್ರ್ ಆಗ್ತದೆ ಅಂದ್ರೆ ಇಲ್ಲಿದ್ದ ನಮ್ಮ ಮಲ್ಕಲ್ ಪಂಚಾಯತಿ 30 ಕಿಲೋಮೀಟ್ರ್ ಆಗ್ತದೆ. ಅಲ್ಲಿಗೆ ಹೋಗ್ಬೇಕಾದ್ರೆ 70 ಕಿಲೋಮೀಟ್ರ್ ಆಗ್ತದೆ.
ಇಲ್ಲಿ ತಾಲೂಕಿನ ಏನು ಇವತ್ತು ಅರಕೇರ ತಾಲೂಕು ಮಾಡ್ಕೊಳ್ಬೇಕು ಅನ್ನುವಂಥದ್ದು ಜನಪ್ರತಿನಿಧಿಗಳೇನು ತಾವು ತಮ್ಮಷ್ಟಕ್ಕೆ ತಾವು ಮಾಡಿಕೊಂಡಿದ್ದಾರೆ. ಅವರು ಯಾವುದೇ ಕೂಡ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿಲ್ಲ, ಜನಾಭಿಪ್ರಾಯ ಪಡೆದುಕೊಂಡು ತಾಲೂಕನ್ನು ಮಾಡಿಕೊಂಡಿಲ್ಲ. ತಮ್ಮ ಒಂದು ಅಧಿಕಾರದ ಏನು ದುರ್ಬಳಕೆ ಮಾಡಿಕೊಂಡು ಇವತ್ತು ತಮ್ಮ ಗ್ರಾಮವನ್ನು ಅಲ್ಲಿ ಇವತ್ತು ರಚನೆ ಮಾಡಿಕೊಂಡಿದ್ದಾರೆ. ಯಾಕಂದರೆ ತಾವು ರಚನೆ ಮಾಡಿಕೊಳ್ಳುವಂಥದ್ದು ಇರಲಿ, ಈ ಭಾಗದ ಏನು ಕೊನೆ ಭಾಗದ ಹಳ್ಳಿಗಳಿಗೆ ಏನು ಮೂಲಭೂತ ಸೌಕರ್ಯಗಳಾಗಬೇಕು ಮತ್ತು ಅವರಿಗೆ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ರೈತಾಪ ಜನರು ಏನು ತೊಂದರೆ ಪಡ್ತಾರೆ ಅನ್ನುವಂಥದ್ದನ್ನು ಮನಗಂಡು ತಾಲೂಕನ್ನು ಮಾಡ್ಕೊಂಡಿದ್ರೆ, ಅವರ ಜನರ ಅಭಿಪ್ರಾಯನ ಪಡ್ಕೊಂಡು ತಾಲೂಕನ್ನು ಮಾಡ್ಕೊಂಡಿದ್ರೆ ಇವತ್ತು ಯಾರೂ ವಿರೋಧ ಇರ್ತಾ ಇರಲಿಲ್ಲ. ಇವತ್ತು ಏಕಚಕ್ರಾಧಿಪತಿಯಾಗಿ ತಮ್ಮಿಷ್ಟಕ್ಕೆ ಬಂದಂತೆ ತಾವೇ ರಚನೆ ಮಾಡಿಕೊಂಡು ಇವತ್ತು ಜನಸಾಮಾನ್ಯರು ಪರದಾಡುವಂಥ ಸ್ಥಿತಿಗೆ ತಂದಿರತಕ್ಕಂಥದ್ದು ಕಾರಣದಿಂದ ಇವತ್ತು ಈ ಒಂದು ಜನರ ಒಂದು ತಾಲೂಕಿನ ಜನರು ಏನಂತಂದರೆ ರದ್ದಾಗಬೇಕನ್ನುವಂಥದ್ದು ಅಭಿಪ್ರಾಯ ಒಕ್ಕರ್ಲಿಂದ ಕೇಳಿ ಬರ್ತಾ ಇದೆ.
ಎಲ್ಲರ ಆಪಾದನೆ ಮಾಜಿ ಶಾಸಕ ಶಿವನಗೌಡ ನಾಯಕ್ ಅವರ ಮೇಲೇನೆ ಇದೆ. ಇವರು ತಮ್ಮ ಸ್ವಕ್ಷೇತ್ರವನ್ನ ಅರ್ಹತೆ ಇಲ್ಲದಿದ್ರೂ ಸ್ವಹಿತಾಸಕ್ತಿಗಾಗಿ ತನ್ನ ಪ್ರಭಾವವನ್ನ ಬಳಸಿಕೊಂಡು ತಾಲೂಕು ಕೇಂದ್ರವನ್ನಾಗಿ ಮಾಡಿದ್ದಾರೆ ಎಂದು.
ಯಾಕಂದರೆ ರಾಜಕೀಯ ದೂರದೃಷ್ಟಿಯಿಂದ ಇವತ್ತು ಸನ್ಮಾನ್ಯ ಕೆ ಶಿವನಗೌಡ ನಾಯಕರು ಏನಂತಂದರೆ ಇವತ್ತು ಅಲ್ಲೇ ಅರಕೇರ ಪಕ್ಕದಲ್ಲಿರ್ತಕ್ಕಂಥ ಸಿರವಾರ ತಾಲೂಕಿದೆ, ಸುಮಾರು ಒಂದು 15-10 ಕಿಲೋಮೀಟ್ರದ ಅಂತರದಲ್ಲಿ ಸಿರವಾರ ತಾಲೂಕಿದೆ. ಒಂದು ಇದೇ ಒಂದು 15 ಕಿಲೋಮೀಟ್ರ್ ಅಂತ 15-20 ಕಿಲೋಮೀಟ್ರ್ ಅಂತಂದರೆ ದೇವದುರ್ಗ ತಾಲೂಕಿದೆ. ಮಧ್ಯದಲ್ಲಿ ಇವತ್ತು ಅರಕೇರ ತಾಲೂಕನ್ನು ಘೋಷಣೆ ಮಾಡ್ಕೊಂಡಿರ್ಬೋದು. ಯಾಕಂದರೆ ರಾಜಕೀಯ ಒಂದು ದುರುದ್ದೇಶನೂ ಕೂಡ ಇರ್ಬೋದು. ಮುಂದಿನ ದಿನಗಳಲ್ಲಿ ಇವತ್ತು ಅರಕೇರ ತಾಲೂಕು ಮಾಡ್ಕೊಂಡ್ರೆ ಅದನ್ನು ವಿಧಾನಸಭಾ ಕ್ಷೇತ್ರವನ್ನಾಗಿ ಮಾಡ್ಬೋದು, ಮುಂದಿನ ದಿನಗಳಲ್ಲಿ ಏನಪ್ಪ ಅಂತಂದ್ರೆ ಅದರ ಲಾಭವನ್ನು ಪಡಿಬೋದು ಅನ್ನುವಂಥದ್ದು ಕೂಡ ಇದ್ದರೂ ಇರ್ಬೋದು.
ಆ ತಾಲೂಕು ಮಾಡೋಕ್ಕೆ ಯೋಗ್ಯನೇ ಇಲ್ಲಂತ ಒಂದು ಗ್ರಾಮ ಪಂಚಾಯತಿ, ಅದು ಪಟ್ಟಣ ಪಂಚಾಯತಿನಲ್ಲ ಏನಲ್ಲ, ಏನಾರು ವರ್ಕ್ ಗ್ರಾಮ ಪಂಚಾಯತಿನೇ ಇದೆ. ತಾಲೂಕು ಘೋಷಣೆ ಆದ ನಂತರ ಎಲ್ಲಿಯೂ ಕೂಡ ತಾಲೂಕು ಘೋಷಣೆ ಆದ ನಂತರ ಪಟ್ಟಣ ಪಂಚಾಯತಿಯಾಗಿ ಮೇಲ್ದರ್ಜೆಗೇರಿಸೋದು ನೋಡಿವಿ. ಅದನ್ನು ಕೂಡ ಇನ್ನೂ ಗ್ರಾಮ ಪಂಚಾಯತಿ ಆದ, ಇನ್ನೂ ತಾಲೂಕು ಪಂಚಾಯತಿ ಆದ, ಇನ್ನೂ ಜಿಲ್ಲಾ ಪಂಚಾಯತಿ ಆದ. ಮತ್ತು ಅದನ್ನು ಮೀರಿನೂ ಏನು ಮಾಡ್ಯಾನ ಶಿವನಗೌಡ ನಾಯಕನ ಇದು ಕುತಂತ್ರದಿಂದ ತನ್ನ ತಂದೆಯ ಹೆಸರು ಬರಬೇಕು ಅನ್ನೋ ಉದ್ದೇಶದಿಂದ ಜಿಲ್ಲಾ ಪಂಚಾಯತ್ ಕ್ಷೇತ್ರನ ಕೆ ಹನುಮಂತರಾಯ ನಗರಕ್ಕೆ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಅಂತೇಳಿ ಮರುನಾಮಕರಣ ಮಾಡ್ಯಾನ ಅರಕೇರಿದ್ದದ್ದು. ಆ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಏನು ಮಾಡ್ಯಾನಲ್ಲ ಹನುಮಂತರಾಯ ನಗರ ಅಂತ, ಕೆ ಹನುಮಂತರಾಯ ನಗರ ಅಂತ, ಆ ತಾಲೂಕದಲ್ಲಿ ಬರ್ತದೆ ಅದು. ಆ ಪಟ್ಟಣ ಪಂಚಾಯತಿ ಆದರೂ ಕೂಡ ಏನು ಪಿಲಿಗುಂಡ, ಆಳಜಾಡ್ಲಿನಿ, ಜಾಡ್ಲಿನಿ ಇವೆಲ್ಲವೂ ಕೂಡ ಆ ಅರಕೇರ ಇದ್ರಾಗ ಬರುತ್ತೆ. ಇವೆಲ್ಲ ಇಟ್ಕೊಂಡು ಕೂಡ ತನ್ನ ಅರಕೇರನ್ನೇ ಸೀಮಿತ ಮಾಡ್ಕೊಂಡು ಹನುಮಂತರಾಯ ನಗರ ತನ್ನ ಹೆಸರು, ತಮ್ಮ ತಂದೆ ಹೆಸರು ಎಕ್ಸ್ಪೋಸ್ ಮಾಡೋಕೆ ಆ ಕ್ಷೇತ್ರಕ್ಕೆ ಆತ ಇದು ಮಾಡ್ಯಾನ. ಯಾಕೆ ಪಕ್ಕದಲ್ಲಿರ್ತಕ್ಕಂಥ ಕೊದ್ದಡಿನ ಸೇರ್ಸಕ್ಕೆ ಬಂತು, ಕೊದ್ದಡಿ ಜಿಲ್ಲಾ ಪಂಚಾಯತಿ ಅಂತ ಯಾಕೆ ಮಾಡಬಾರ್ದಾಗಿತ್ತು? ತನ್ನ ಬೇಳೆ ಬೇಯಿಸೋಕೆ ಇಷ್ಟೆಲ್ಲ ಮಾಡ್ತಾರೆ, ತಮ್ಮ ಬೇಳೆ ಬೇಯಿಸೋಕೆ ಅವರೆಲ್ಲ ಮಾವಾಳೆ ಎಲ್ಲ ಕೂಡಿ ಈ ರೀತಿ ಆಟ ಆಡಿದ್ದೂ ಉಂಟು. ಈಗ ಹಿಂದೆ ಸಿರವಾರ ಪಂಚಾಯತಿಯಲ್ಲಿ ಕಾಲು ಒಂದು 3 ಕಿಲೋಮೀಟ್ರ್, 10 ಕಿಲೋಮೀಟ್ರ್ ಅಲ್ಲ, ನಾಗಡದಿನ್ನಿ ಎಗಡದಿನ್ನಿ ಅವೆಲ್ಲ ಎಷ್ಟಾವ ಸಿರವಾರಕ್ಕೆ. ಎಲ್ಲಿಗೆ ಹೋಗ್ಬೇಕಾದ್ರೆ ಏನು ಇದು ಮಾಡೋಕ್ಕಾದ್ರೆ ಅಲ್ಲಿಗೆ ಹೋಗ್ಬೇಕಾಗಂತ ಪರಿಸ್ಥಿತಿಯಾಗ ಅದ. ಅಂಥದ್ದು ಬಿಟ್ಟು ಅಲ್ಲೆಲ್ಲ ಇದು ಮಾಡಿದ್ರೆ ಅದು ಬೇಡ ಬೇಡ ಬೇಡ, ಇವ್ರು ಮುಂದಿನ ಆಲೋಚನೆ ಇಟ್ಕೊಂಡು ಅರಕೇರಿ ಮಾಡ್ಬೇಕು ತಾಲೂಕು ಅಂತೇಳಿ.
ಹೋರಾಟದ ಬಗ್ಗೆ ಜನ ಏನಂತಾರೆ?
ಸರ್, ಜನರ ಅಭಿಪ್ರಾಯನೂ ಒಂದೇ ಥರ ಇದೆ, ನಮ್ಮದು ಅದೇ ಥರ ಇದೆ. ಯಾಕಂತಂದರೆ ಇವತ್ತು ದೇವದುರ್ಗ, ಅಖಂಡ ದೇವದುರ್ಗ ಇರ್ತಕ್ಕಂಥದ್ದು ಭಾಳ ಒಳ್ಳೆಯದಂಥ ಕೆಲಸ. ಆದರೆ ಇವತ್ತಿನ ದಿನ ಏನು ಅರಕೇರ ತಾಲೂಕನ್ನು ಮಾಡ್ಕೊಂಡಿದಾರಲ್ಲ, ಅದು ಅವೈಜ್ಞಾನಿಕವಾಗಿದೆ. ಇವತ್ತು ಸ್ವಾರ್ಥಕ್ಕೋಸ್ಕರ ಒಂದು ತಾಲೂಕನ್ನು ರಚನೆ ಮಾಡಿಕೊಂಡು ಇವತ್ತು ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾಯಿದೆ. ಇವತ್ತು ನಾವೆಲ್ಲ ನೋಡ್ತಾ ಇರ್ತಕ್ಕಂಥಂಗೆ ಇವತ್ತು ರಿಜಿಸ್ಟರ್ ಆಫೀಸ್ನಲ್ಲಿ ಸುಮಾರು ದಿನಗಳಿಂದ ರಿಜಿಸ್ಟರ್ ಕೂಡ ಆಗ್ತಾ ಇಲ್ಲ. ಸೊ ಇವತ್ತು ಕಂದಾಯ ಇಲಾಖೆಯವರು ಕೂಡ ಈಗ ದೇವದುರ್ಗದಲ್ಲಿರ್ತಕ್ಕಂಥ ಹಳ್ಳಿಗಳು ಏನು ಅರಕೇರ ಗ್ರಾಮಕ್ಕೆ ಸೇರಿದ್ದವಲ್ಲ, ಕಂದಾಯ ಇಲಾಖೆಯವರು ಕೂಡ ಇವತ್ತು ಸ್ಪಂದನೆ ಮಾಡ್ತಾ ಇಲ್ಲ. ಅಂತ ಒಂದು ಪರಿಸ್ಥಿತಿ ಇವತ್ತು ಬಂದು ಒದಗಿದೆ. ಇವತ್ತು ನಾವು ಹೇಳ್ಬೇಕಂತಂದ್ರೆ ಈ ಒಂದು ಅರಕೇರ ತಾಲೂಕೇನಿದೆಲ್ಲ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ. ಇವತ್ತು ಕೇವಲ ರಾಜಕಾರಣಿಗಳಿಗೆ ಮಾತ್ರ ತಾಲೂಕು ಬೇಕಾಗಿದೆ ಹೊರತು ಸಾಮಾನ್ಯ ಜನರಿಗೆ ಯಾರಿಗೂ ತಾಲೂಕು ಬೇಕಾಗಿಲ್ಲ. ಇದು ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಈಗಾಗಲೇ ನಮ್ಮ ಅರಕೇರ ತಾಲೂಕಿನ ಹೋಗಿದ್ದವಲ್ಲ ಹಳ್ಳಿಗಳು, ಹೊಸೂರು ಸಿದ್ದಾಪುರ ಆಗಿರ್ಬೋದು, ಸೋಮನಮರಡಿ ಆಗಿರ್ಬೋದು, ಈಗಾಗಲೇ ಅವು ಗ್ರಾಮ ಪಂಚಾಯತಿಯಲ್ಲಿ ರೆಗ್ಯುಲೇಷನ್ ಕೂಡ ಪಾಸ್ ಮಾಡಿದ್ದಾರೆ. ಈಗಾಗಲೇ ಗಾಣದಾಳ್ ಗ್ರಾಮ ಪಂಚಾಯತಿ ಕೂಡ ರೆಗ್ಯುಲೇಷನ್ ಪಾಸ್ ಮಾಡೋದು ಏನಂತ ರೆಗ್ಯುಲೇಷನ್ ಪಾಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಮಗೆ ಅರಕೇರ ತಾಲೂಕು ಬೇಕಾಗಿಲ್ಲ, ನಮಗೆ ಬೇಕಾಗಿರೋದು ದೇವದುರ್ಗ ತಾಲೂಕು. ಸುಮಾರು ವರ್ಷಗಳಿಂದ ನಮ್ಮ ತಾತ ಮುತ್ತಾತನ ಕಾಲಗಳಿಂದ ದೇವದುರ್ಗ ತಾಲೂಕಿನಲ್ಲೇ ನಾವು ಬಂದಿರತಕ್ಕಂಥವ್ರು ಈಗ ಏಕಾಏಕಿಯಾಗಿ ನಾವು ಅರಕೇರ ತಾಲೂಕು ಹೋಗ್ಬೇಕಂತಂದ್ರೆ ನಮಗೆ ಬಹಳ ನೋವಾಗ್ತಾ ಇದೆ. ಯಾಕಂತಂದ್ರೆ ಇವತ್ತು ನೋಡ್ರಿ, ಅರಕೇರ ತಾಲೂಕಿನಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಏನಾದರೂ ತೊಂದರೆ ಆದ್ರೆ ಜಾಲಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಬರ್ಬೇಕಾಗಿದೆ. ಇದು ಈ ಜನರ ತೊಂದರೆ. ಇವತ್ತು ಏನಾದರೂ ಸಮಸ್ಯೆ ಆದ್ರೆ ಜಾಲಹಳ್ಳಿಗೆ ಬರಬೇಕು. ಇವತ್ತು ಅಲ್ಲಿಗೆ ಹೋಗೋಕ್ಕೆ ಸಾರಿಗೆ ವ್ಯವಸ್ಥೆ ಇಲ್ಲ. ಅಲ್ಲಿ ಕೇವಲ 6 ಗಂಟೆ ಮೇಲೆ ಒಂದು ಕುಡಿಯೋಕೆ ನೀರು ಸಮೇತ ಸಿಗತಕ್ಕಂಥ ಒಂದು ಹಳ್ಳಿಯನ್ನ ಒಯ್ದು ಇವತ್ತು ತಾಲೂಕನ್ನಾಗಿ ಘೋಷಣೆ ಮಾಡಿರ್ತಕ್ಕಂಥದ್ದು ಬಹಳ ನೋವಿನ ವಿಚಾರ ಆಗಿದೆ. ಆದಷ್ಟು ಬೇಗ ಈ ಒಂದು ತಾಲೂಕನ್ನ ರದ್ದು ಮಾಡಿ ಸಂಪೂರ್ಣ ದೇವದುರ್ಗ ತಾಲೂಕು, ಅಖಂಡ ದೇವದುರ್ಗ ತಾಲೂಕು ಉಳಿಬೇಕನ್ನೋದೇ ನಮ್ಮೆಲ್ಲರ ಕೂಗು. ದೇವದುರ್ಗ ತಾಲೂಕು ಮತ್ತು ಅರಕೇರ ತಾಲೂಕಿನಲ್ಲಿ ಏನು ಹೋಗಿದಾರಲ್ಲ ಅವರೆಲ್ಲರೂ ಸೇರಿ ಮುಂದಿನ ದಿನಮಾನಗಳಲ್ಲಿ ಬೃಹತ್ತಾದ ಹೋರಾಟಗಳನ್ನು ಮಾಡುತ್ತೇವೆ. ಇದು ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ಬರಬೇಕು ಅನ್ನೋದು ನಮ್ಮ ಬೇಡಿಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.